ನೋಡಿ, ಈ ವರ್ಷ ಸೇರ್ಪಡೆಯಾಗಿರುವಂಥ ಹೊಸ ಪೂರಕ ಪಾಠ ಇದು. ಇದರಲ್ಲಿ ಅಂಬೇಡ್ಕರ್, ವಿವೇಕಾನಂದ ಮತ್ತು ಗಾಂಧೀಜಿಯವರ ಚಿಂತನೆಗಳನ್ನು ಕೊಡಲಾಗಿದೆ. ಇದರಲ್ಲಿ ಕೊಟ್ಟಿರುವ ಅಭ್ಯಾಸದಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ನೋಡೋಣ. ನೋಡಿ, ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ಅಂಬೇಡ್ಕರ್ ಚಿಂತನೆಯಲ್ಲಿ ಬಂದಿರುವಂಥದ್ದಿದು. ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ನೋಡಿ, ಕ್ರಿಯಾ ಸ್ವಾತಂತ್ರ್ಯವೆಂದರೆ ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರುವುದು. ಕ್ರಿಯಾ ಸ್ವಾತಂತ್ರ್ಯ ಅಂದರೆ ತನಗೆ ಇಷ್ಟ ಬಂದ ಕೆಲಸ ಮಾಡಲು ವ್ಯಕ್ತಿಗೆ ಅವಕಾಶವಿರುವುದು. ಅದು ಔಪಚಾರಿಕವಾಗಿದ್ದರೆ ಸಾಲದು, ವಾಸ್ತವಿಕವಾಗಿ ಕೂಡ ಜಾರಿಯಲ್ಲಿರಬೇಕು. ಅಂಬೇಡ್ಕರ್ ಅವರು ಹೇಳ್ತಾರೆ, ಅದು ಕೇವಲ ಹಾಗೆ ನೆಪ ಮಾತ್ರಕ್ಕೆ ಸ್ವಾತಂತ್ರ್ಯ ಇದೆ ಅಂತ ಆಗಬಾರ್ದು, ವಾಸ್ತವಿಕವಾಗಿ ಕೂಡ ಅದು ಜಾರಿಯಲ್ಲಿರಬೇಕು ಅಂತ. ಇದು ಕ್ರಿಯಾ ಸ್ವಾತಂತ್ರ್ಯ ಅಂತ ಅಂದ್ರೆ ಮನುಷ್ಯನಿಗೆ ಇಷ್ಟ ಬಂದ ಕೆಲಸವನ್ನು ಮಾಡಲಿಕ್ಕೆ ಅವಕಾಶವಿರುವುದು ಅಂತ. ನಮ್ಮ Edu all-rounder channel ಮತ್ತು ಇನ್ನೊಂದು ಚಾನೆಲ್ ಆದ ಸಿರಿ ಮೊಬೈಲ್ ಸ್ಕೂಲ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಆನ್ ಇಟ್ಕೊಳ್ಳಿ. ಅಂದರೆ ನಾವು ಮಾಡುವ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರ್ತದೆ. ಈಗ ಎರಡನೇ ಪ್ರಶ್ನೆಯನ್ನು ನೋಡೋಣ. ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ಇದು ಕೂಡ ಅಂಬೇಡ್ಕರ್ ಚಿಂತನೆಯಲ್ಲಿದೆ ನೋಡಿ. ರಾಜಕೀಯ ಸ್ವಾತಂತ್ರ್ಯ ಎನ್ನುವುದು ಮಾನವ ವ್ಯಕ್ತಿತ್ವದ ಮತ್ತು ಸಮಾನತೆಗಳ ತತ್ವದಿಂದ ಅನುಗಮನ ಮಾಡಿದಂಥ ತತ್ವ. ನೋಡಿ, ಪ್ರಜಾಪ್ರಭುತ್ವದಲ್ಲಿ ರಾಜಕೀಯ ಸ್ವಾತಂತ್ರ್ಯ ತುಂಬ ಮುಖ್ಯ. ಏಕೆಂದರೆ ರಾಜಕೀಯವಾದ ಸಮಸ್ತ ಅಧಿಕಾರವು ಜನತೆಯಿಂದ ಬರುತ್ತದೆ. ಇಲ್ಲಿ ನೋಡಿ, ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ ಎಂದಿದ್ದಾರೆ. ಅದಕ್ಕೆ ಶಾರ್ಟ್ ಆಗಿ ಅಷ್ಟೇ ಬರೆದಿದ್ದೀನಿ. ಏಕೆಂದರೆ ರಾಜಕೀಯವಾದ ಸಮಸ್ತ ಅಧಿಕಾರವು ಜನತೆಯಿಂದ ಬರ್ತದೆ. ಆದ ಕಾರಣ ರಾಜಕೀಯ ಸ್ವಾತಂತ್ರ್ಯ ಎನ್ನುವುದು ತುಂಬಾ ಮಹತ್ವದ್ದು ಅಂತ ಹೇಳ್ಬೋದು. ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಮೂರನೇ ಪ್ರಶ್ನೆ ನೋಡಿ, ಗಾಂಧೀಜಿಯವರ ಚಿಂತನೆಗಳಿಂದ ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯ ಅಭಿಪ್ರಾಯವೇನು? ಗಾಂಧೀಜಿಯವರ ಮೊದಲು ಅಂದವಾದ ಬರವಣಿಗೆ ಬಗ್ಗೆ ಬರಹ ಹೇಗಿದ್ರೂ ನಡೀತದೆ, ತಿಳುವಳಿಕೆ ಮುಖ್ಯ, ಬುದ್ಧಿ ಮುಖ್ಯ ಅನ್ನೋದು ಅವರ ಜ್ಞಾನ ಮುಖ್ಯ ಅನ್ನೋದು ಅವರ ಮೊದಲಿನ ಇದಾಯಿತು. ಆದರೆ ಯಾವಾಗ ಅವರು ಆಫ್ರಿಕಾದಲ್ಲಿ ತುಂಬ ಸುಂದರ ಬರವಣಿಗೆ ಇರುವುದನ್ನು ನೋಡಿದಾಗ ಅವ್ರಿಗೆ ಅನಿಸ್ತು ತಮ್ಮದು ತಪ್ಪು ಅಂತ. ಆಗ ಅವ್ರು ಏನು ಅನ್ಕೊಂಡ್ರು ಅನ್ನೋದನ್ನು ನೋಡಿ ಇಲ್ಲಿ. ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ. ಕೆಟ್ಟ ಅಕ್ಷರದ ಬರವಣಿಗೆ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣದ ಚಿಹ್ನೆ. ಅದಕ್ಕೆ ನೋಡಿ, ನಿಮಗೆ ನೀಟಾಗಿ ದುಂಡಾಗಿ ಬರೀಲಿಕ್ಕೆ ಹೇಳ್ತಾರೆ. ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶವೆಂದು ಗಾಂಧೀಜಿಯವರು ಹೇಳ್ತಾರೆ. ಇದನ್ನು ಅವರು ಅನಂತರದಲ್ಲಿ ಕಂಡುಕೊಂಡ್ರು.
ಆದರೂ ಕೂಡ ಅವರಿಗೆ ಆಗ ಕಾಲ ಮಿಂಚಿ ಹೋಗಿತ್ತು, ಸುಂದರವಾದ ಬರವಣಿಗೆಯನ್ನು ರೂಢಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಹೇಳ್ತಾರೆ. ಆದ ಕಾರಣ ಬಾಲ್ಯದಲ್ಲಿ ನೀವು ಸುಂದರವಾದ ಬರವಣಿಗೆಯನ್ನು ರೂಢಿಸ್ಕೋಬೇಕು, ಅದು ಒಂದು ಉತ್ತಮ ಶಿಕ್ಷಣದ ಅವಶ್ಯವಾದ ಅಂಶ ಅಂತ ಹೇಳ್ತಾರೆ. ಅನ್ ಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರಿತು? ನೋಡಿ, ಗಾಂಧೀಜಿಯ ಚಿಂತನೆಯಲ್ಲೇ ಇದ್ದಿದ್ದು. ಅನ್ ಟು this last ಅನ್ನುವಂಥ ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮ ಬೀರ್ತು ಅಂತ ನೋಡಿ. ಅನ್ ಟು this last ಕೃತಿ ಗಾಂಧೀಜಿಯವರ ಜೀವನದ ಮೇಲೆ ಪರಿಣಾಮಕಾರಿ ಬದಲಾವಣೆಯನ್ನು ಮಾಡಿತು ಎಂದು ಅವರೇ ಹೇಳುತ್ತಾರೆ. ಎಲ್ಲರ ಒಳ್ಳೆಯದರಲ್ಲಿ ನಮ್ಮ ಒಳ್ಳೆಯದು ಅಡಗಿದೆ, ಎಲ್ಲ ಕೆಲಸಕ್ಕೂ ಸಮಾನವಾದ ಬೆಲೆ ಇದೆ ಎಂದು ಗಾಂಧೀಜಿ ಅರಿತುಕೊಂಡರು. ನೋಡಿ, ಅಂದ್ರೆ ಅವರು ಎಲ್ಲರ ಒಳಿತಿನಲ್ಲೇ ನಮ್ಮ ಒಳಿತಿದೆ, ಎಲ್ಲ ಕೆಲಸಕ್ಕೂ ಸಮಾನವಾದ ಬೆಲೆ ಇದೆ ಅಂತ ಗಾಂಧೀಜಿ ಹೇಳಿದರು. ಅದಕ್ಕೆ ಅವರು ಉದಾಹರಣೆಗಳನ್ನು ಕೊಡ್ತಾರೆ. ಒಂದು ಕ್ಷೌರಿಕನ ಕೆಲಸಕ್ಕಾಗ ಅಷ್ಟೇ ಬೆಲೆ ಇದೆ, ಒಂದು ಬೇರೆ ಉನ್ನತ ಕೆಲಸಕ್ಕೂ ಕೂಡ ಅಷ್ಟೇ ಬೆಲೆ ಇದೆ ಅಂತ ಅವರು ಹೇಳ್ತಾರೆ. ಆದ್ದರಿಂದ ಎಲ್ಲ ಕೆಲಸಕ್ಕೂ ಸಮಾನವಾದ ಬೆಲೆ ಇದೆ ಅಂತ ಗಾಂಧೀಜಿಯವರು ಹೇಳ್ತಾರೆ. ಈ ಅನ್ ಟು this last ಅನ್ನುವ ಕೃತಿಯನ್ನು ಅವರು ಸರ್ವೋದಯ ಅನ್ನುವಂಥ ಹೆಸರಿನಲ್ಲಿ ಅವರು ಅನುವಾದವನ್ನು ಕೂಡ ಮಾಡ್ತಾರೆ. ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ದೇಶದ ಪ್ರಗತಿ ಯಾವಾಗ ಸ್ಥಿರವಾಗ್ತದೆ ಅಂತ ವಿವೇಕಾನಂದರು ಅವರ ಚಿಂತನೆಯಲ್ಲಿ ಹೇಳಿದ್ದಾರೆ. ದೇಶದ ಜನರಿಗೆ ಒಳ್ಳೆಯ ಸಂಸ್ಕೃತಿಯನ್ನು ಕೊಡಬೇಕು. ಒಳ್ಳೆಯ ಸಂಸ್ಕೃತಿ ಮಾತ್ರ ಆಘಾತವನ್ನು ಸಹಿಸಬಲ್ಲದು. ಅದನ್ನು ಕೊಡುವ ತನಕ ದೇಶದ ಪ್ರಗತಿ ಸ್ಥಿರವಾಗದು ಅಂತ ಹೇಳ್ತಾರೆ. ಕೇವಲ ಜ್ಞಾನ ರಾಶಿಗೆ ಅದನ್ನು ಎದುರಿಸುವ ಶಕ್ತಿ ಇಲ್ಲ ಎಂದು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಅಂದ್ರೆ ಅವ್ರು ಹೇಳ್ತಾರೆ, ವಿದೇಶದಲ್ಲಿ ಸಾಕಷ್ಟು ಜ್ಞಾನ ಇದೆ, ತುಂಬಾ ಜ್ಞಾನ ರಾಶಿನೇ ಇದೆ ಅವ್ರ ಹತ್ರ, ಆದ್ರೆ ಅವರಲ್ಲಿ ಸಂಸ್ಕೃತಿ ಇಲ್ಲ. ಆದ ಕಾರಣ ಕಾಡು ಪ್ರಾಣಿಗಳಂತೆ ಅವರು ಜೀವಿಸ್ತಾ ಇದ್ದಾರೆ. ಆದ ಕಾರಣ ಮನುಷ್ಯನಿಗೆ ಮುಖ್ಯವಾದದ್ದು ಸಂಸ್ಕೃತಿ. ಆ ಸಂಸ್ಕೃತಿಯನ್ನು ನಾವು ಕೊಟ್ಟಾಗ ಮಾತ್ರ ದೇಶದ ಪ್ರಗತಿ ಸ್ಥಿರ ಆಗ್ತದೆ ಅಂತ ವಿವೇಕಾನಂದರು ಹೇಳ್ತಾರೆ. ನೋಡಿ, ಇನ್ನೊಂದು ವಿವೇಕಾನಂದರ ಚಿಂತನೆಯಲ್ಲಿ ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯ. ಬಾಳಿನಲ್ಲಿ ತೃಪ್ತಿ ದೊರೆಯಬೇಕಂದ್ರೆ ಏನ್ ಮಾಡಬೇಕು ಅಂತ ವಿವೇಕಾನಂದರು ಹೇಳ್ತಾರೆ ಅಂತಂದ್ರೆ, ನಿಮ್ಮ ದೇಶದ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಿಮ್ಮ ಮೇಲೆ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಿ, ಆಗ ನೀವು ಎಷ್ಟೇ ಅಲ್ಪವನ್ನು ಸಾಧಿಸಿದರೂ ನೀವು ಒಂದು ಮಹಾ ಆದರ್ಶಕ್ಕಾಗಿ ಬಾಳಿ ದುಡಿದು ಮಡಿದಿರಿ ಎಂಬ ತೃಪ್ತಿಯಾದರೂ ಇರುತ್ತದೆ ಎಂದು ವಿವೇಕಾನಂದರು ಹೇಳ್ತಾರೆ. ಅಂದ್ರೆ ನೀವು ನಿಮ್ಮ ಒಂದು ಏನು ಕೆಲಸ ಇರ್ತದಲ್ಲ, ಅದರಿಂದ ದೇಶಕ್ಕೆ ಮತ್ತು ಇಡೀ ಜಗತ್ತಿಗೆ ಒಳ್ಳೆಯದಾಗ್ತದೆ ಅನ್ನೋ ಇದರಿಂದ ನೀವು ಛಲದಿಂದ ದುಡೀರಿ, ಕಾರ್ಯೋನ್ಮುಖರಾಗಿರಿ. ಅಂದ್ರೆ ನೀವು ಸ್ವಲ್ಪ ಅಲ್ಪವನ್ನು ಸಾಧಿಸಿದರೂ ಕೂಡ ನಾನು ಒಂದು ಒಳ್ಳೆಯ ಗುರಿಗಾಗಿ ದುಡಿದೆ ಅನ್ನುವಂಥ ತೃಪ್ತಿ ಇರ್ತದೆ ಅಂತ ವಿವೇಕಾನಂದರು ಹೇಳ್ತಾರೆ. ನೋಡಿ, ಇಲ್ಲಿಗೆ ಈ ಉದಾತ್ತ ಚಿಂತನೆಗಳು ಅನ್ನುವಂಥ ಪೂರಕ ಪಾಠದ ಪ್ರಶ್ನೋತ್ತರಗಳು ಮುಗಿದವು. ಮತ್ತೆ ಮುಂದಿನ ಪಾಠ ಪದ್ಯದೊಂದಿಗೆ ಭೇಟಿಯಾಗೋಣ. ನಾವು ಮಾಡುವ ಕನ್ನಡ, ಇಂಗ್ಲಿಷ್, ಹಿಂದಿ ಪಾಠಗಳನ್ನು ತಪ್ಪದೆ ನೋಡಿ. ಎಲ್ಲರಿಗೂ ವಂದನೆಗಳು.